ಇರ್ಬೋದು, ಯಾವುದೇ ಒಂದು ಜನಾಂಗಕ್ಕೆ ಸೀಮಿತ ಅಲ್ಲ, ಎಲ್ಲ ಜನಾಂಗಕ್ಕೂ ಕೂಡ ಸೇರಿ ಹಬ್ಬ ಮಾಡೋದು ಒಂದು ಧರ್ಮ. ಸೊ ಈ ಹಬ್ಬ ಮಾಡೋ ಸಮಯದಲ್ಲಿ ಈಗ ಅದಕ್ಕೆ ವಿಠಲ್ ಅವರು ಕರೆಸಿದ್ದೀನಿ, ಮಂಜ ಕುಡಿದು ಇದು ಮಾಡ್ತಾರೆ ಅಂತ ಹೇಳಿದರು. ನಮ್ಮಲ್ಲಿ ಯಾರೂ ಇಲ್ಲ. ನನಗೆ ತಿಳಿದ ಮಟ್ಟಿಗೆ ನಾನು 3.5 ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡೋಕ್ಕೆ. ಗಂಗಾವತಿ ಸೆನ್ಸಿಟಿವ್ ಅಂತಾರ, ಬಟ್ ಸೆನ್ಸಿಟಿವ್ ಅಲ್ಲ ಇದು. ಸುಮ್ಮನೆ ಅದು ಫಸ್ಟಿಂದ ಬುನಾದಿ ಹಾಕ್ಬಿಟ್ಟಿದ್ದಾರೆ, ಬುನಾದಿ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದಾರೆ. ನಮ್ಮ ಗಂಗಾವತಿ ಯಾವತ್ತೂ ಸೆನ್ಸಿಟಿವ್ ಅಲ್ಲ. ಇದು ಯಾವತ್ತೂ ಸೌಹಾರ್ದತೆಯಿಂದ ಕೂಡಿ ಹಬ್ಬ ಆಚರಣೆ ಮಾಡೋದು ಒಂದು ವಿಚಾರ. ಯಾವಾಗ ಒಂದು ಏನೋ ಕೆಟ್ಟಗಳಿಗೆ ಒಂದು ಘಟನೆ ಆಗಿದೆ, ಆ ಘಟನೆ ತೊಗೊಂಡು ಇವತ್ತಿಗೂ ಸೆನ್ಸಿಟಿವ್ ಅಂದರೆ ನಾವು ನಂಬಕ್ಕಾಗಲ್ಲ. ಸೊ ಈಗ ಪತ್ರಕರ್ತರ ಎಲ್ಲರೂ ಎಜುಕೇಟೆಡ್ ಇದ್ದೀರಿ. ಯುವಕರು ಯಾರಾದರೂ ಏನಾದರೂ ಕುಡಿದು ದಾಂಧಲೆ ಮಾಡಿದ್ರೆ ದಯವಿಟ್ಟು ಹೇಳ್ತೀನಿ, ನಮಗೆಷ್ಟು ಜವಾಬ್ದಾರಿ ಇದೆ ನಿಮಗೂ ಅಷ್ಟೇ ಜವಾಬ್ದಾರಿ ಇದೆ. ಅಲ್ಲಿ ಒಂದು 4 ಜನ ಹಿಡೀರಿ, ನಮ್ಗಾಗಲಿ ಪೊಲೀಸ್ ಡಿಪಾರ್ಟ್ಮೆಂಟಿಗಾಗಲಿ ಫೋನ್ ಮಾಡಿರಿ, ನನಗೆ ಫೋನ್ ಮಾಡಿ, ನಾನೇ ಖುದ್ದು ಬರ್ತೀನಿ. ನನ್ನ ನಂಬರ್ ತಗೊಳ್ಳಿ, ನನಗೆ ಖುದ್ದು ಫೋನ್ ಮಾಡಿರಿ. ನನಗೆ ಏನು ರಿಪೇರಿ ಮಾಡ್ಬೇಕಂತ ನನಗೆ ಗೊತ್ತೈತೆ, ನಾನು ಮಾಡ್ತೀನಿ. ಯಾರೋ ಹೊರಗಳವ್ರು ಬಂದು ನಮ್ಮೂರ ಬೆಂಕಿ ಹಚ್ತಾರೆ ಅಂದ್ರೆ ಅದು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ನಮ್ಮೂರವ್ರು ಮಾಡಿದ್ರು ಕೂಡ ಕೋವಿಡ್ ಟೈಮಲ್ಲಿ ನಾವು ಭಾಳಷ್ಟು ಅವ್ರ ಜೀವ ಉಳಿಸೋ ಸಲುವಾಗಿ ಭಾಳ ಹೊಡೆದಾಡಿದ್ವಿ. ಯಾರ್ಯಾರಿಗೆ ಎಲ್ಲೆಲ್ಲಿ ಏನೇನು ಮಾಡ್ಬೇಕೆಲ್ಲ ಮಾಡಿದ್ವಿ. DSP ಸಾಹೇಬ್ರು ಇದ್ದಾರೆ, PI ಇದ್ದಾರೆ, ನಾನಿದ್ದೀನಿ, ವಿಠಲ್ ಎಕ್ಸೈಸ್ ಇದ್ದಾರೆ. ನಮಗೆ ಫೋನ್ ಮಾಡಿರಿ. ನಿಮಗೆ ಯಾವುದೇ ಕ್ರಮ ಆಗಿಲ್ಲ ಅಂದ್ರೆ ನೇರವಾಗಿ ನನಗೆ ಫೋನ್ ಮಾಡಿ, ನಾನು ಕ್ರಮ ತಗೊತೀನಿ. ಒಂದು ಹೇಳ್ತಾ ದಯವಿಟ್ಟು ಹೇಳ್ತೀನಿ, ಈಗ ಈ ಮೊಹರಂ ಹಬ್ಬಕ್ಕೆ ಎಲ್ಲರೂ ಪರ್ಮಿಷನ್ ತೊಗೊತೀರಿ. ಪರ್ಮಿಷನ್ ತೊಗೊಳಕ್ಕೂ ಮುಂಚೆ ಒಂದ್ಸರಿ ಯೋಚನೆ ಮಾಡಿರಿ ಯಜಮಾನ್ರು. ಅಲ್ಲಿ ಏನಾದರೂ ನಾನು ಹೇಳಿದ ವಿಚಾರ ಬಿಟ್ಟು ಬೇರೆ ಏನಾದರೂ ಇನ್ಸಿಡೆಂಟ್ ಆದರೆ ಅವ್ರ ಮೇಲೆ ಕೇಸ್ ಮಾಡ್ತೀನಿ. ನೀವು ನಿಮ್ಮ ಊರಲ್ಲಿ ಪೀಸ್ಫುಲ್ಲಾಗಿ ಹಬ್ಬ ಮಾಡ್ಬೇಕಂತಿದ್ರೆ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ, ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ನೀವು ಫಸ್ಟು ಜನರನ್ನು ಕರೆದು ಆಲೋಚನೆ ಮಾಡಿ, ಯೋಚನೆ ಮಾಡಿ ಹಬ್ಬ ಆಚರಣೆ ಮಾಡಿ. ಅಲ್ಲಿ ಸುಮ್ಮನೆ ಎರಡೆರಡು ಗುಂಪಿದಾವೆ, ಮೂರು ಮೂರು ಗುಂಪಿದಾವೆ ಅಂದ್ರಿಗಿನ ನಾಳೆ ಏನೇನು ಹೆಚ್ಚು ಕಡಿಮೆ ಆದರೆ ಅಲ್ಲಿ ಯಾರು ಪರ್ಮಿಷನ್ ಲೆಟ್ರ್ ಕೊಡ್ತೀರೋ ಅವ್ರ ಮೇಲೆ ಕೇಸ್ ಆಗುತ್ತೆ. ಇಷ್ಟು ದಿನ ನಾವು ಭಾಳ ಪೀಸ್ಫುಲ್ಲಾಗಿ ಚೆನ್ನಾಗಿದ್ವಿ, ಅದ್ರ ಬಗ್ಗೆ ಏನೂ ಇಲ್ಲ. ಇನ್ನು ಮೇಲೆ ಹೇಳ್ತೀನಿ, ದಯವಿಟ್ಟು ನಾವು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ಲ. ಏನೇನು ಹೆಚ್ಚು ಕಡಿಮೆ ಆದರೆ ಅಲ್ಲಿ ಯಾರು ಮುಖಂಡಿರ್ತಾರೆ, ಯಾರು ಅದನ್ನು ಆಯೋಜನೆ ಮಾಡಿರ್ತಾರೆ ಅವ್ರ ಮೇಲೆ ಕೇಸ್ ಬುಕ್ ಮಾಡ್ತೀವಿ. ಇದು ಮಾತ್ರ ಶತಸಿದ್ಧ.
ದಯವಿಟ್ಟು ಗಂಗಾವತಿ ಪೀಸ್ಫುಲ್ ಆಗಿದೆ. ಎಲ್ಲರೂ ಹೇಳಿದ್ರು ಈಗ ಮುಖಂಡರು, ಇಲ್ಲಿ ಯಾವುದೇ ಒಂದು ಕಮ್ಯುನಲ್ ಇಲ್ಲ, ಏನೂ ಇಲ್ಲ. ನಾನು 3.5 ವರ್ಷದಿಂದ ನೋಡಕತ್ತೀನಿ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ನೀವು ಮಾಡಂಗಿದ್ರೆ ಮಾಡ್ರಿ, ಬೇಡನಲ್ಲ. ನಾವು ನಿಮ್ಮ ಜೊತೆಗೆ ಸಾಥ್ ಕೊಡ್ತೀವಿ, ನಿಮ್ಮ ಜೊತೆಗೆ ಇರ್ತೀವಿ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಯಜಮಾನ್ರು ಏನಿದ್ದೀರಿ, ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ವಾರ್ಡ್ಗಳಲ್ಲಿ ನಿಮ್ಮ ಯುವಕರಿಗೆ ಬುದ್ಧಿಮಾತು ಹೇಳ್ರಿ. ಹೊರಗಿಂದ ಯಾರನ್ನ ಬಂದು ಏನಾದರೂ ಗಲಾಟೆ ಮಾಡ್ತಾರೆ, ಏನಾದರೂ ಮಾಡ್ತಾರಂದ್ರೆ ಮಾಹಿತಿ ಕೊಡ್ರಿ. ಇವತ್ತು ಇಲಾಖೆಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಬೇರೆ ಇತರ ಇತರ ಲೈನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲರೂ ಅಲರ್ಟ್ ಇದ್ದೀವಿ, ಎಲ್ಲರೂ ಚೆನ್ನಾಗಿದ್ದೀವಿ. ನೀವು ಖುಷಿಯಾಗಿ ಹಬ್ಬ ಮಾಡಿದ್ರೆ ಖುಷಿಯಾಗಿ ನಾವು ಸಪೋರ್ಟ್ ಮಾಡ್ತೀವಿ. ಬೇಡ ಅಂದರೆ ಬೇಡ, ಬ್ಯಾನ್ ಮಾಡ್ಬಿಡ್ತೀವಿ. ಇಲ್ಲ ಯಾರಾದರೂ ಅಡಚಣೆ ಮಾಡ್ತಾರಂದ್ರೆ ಹೇಳ್ರಿ, ಅವ್ರಿಗೆ ಏನು ರಿಪೇರಿ ಮಾಡ್ಬೇಕು ನಮ್ಗೆ ಗೊತ್ತಿದೆ. ಸೊ ಈ ವರ್ಷ ಮೊಹರಂ ಹಬ್ಬವನ್ನು ಎಲ್ಲರೂ ಸಂತೋಷವಾಗಿ ಎಲ್ಲ ಜನಾಂಗದವರು ಕೂಡ ನಮ್ಮ ಮನೆ ಹಬ್ಬಗಳಂತ ಭಾವನೆ ಮಾಡಿ ಆಚರಣೆ ಮಾಡೋಣ ಅಂತ ಕೇಳ್ಕೊಂತ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ಲ ಹೋಟೆಲ್ನವರಿಗೆ ನಾನು ಹೇಳ್ತಾ ಇದ್ದೀನಿ. ಅದು ಬ್ಯಾನ್ ಎಷ್ಟು ದಿನ ಹಾಕ್ತಾರೋ ಏನೋ ನನಗೆ ಗೊತ್ತಿಲ್ಲ, 2 ದಿನ ಹಾಕ್ತಾರೋ 3 ದಿನ ಹಾಕ್ತಾರೋ ಗೊತ್ತಿಲ್ಲ. 3 ದಿನವೂ ಇವರು ಎಫರ್ಟಾಗಿ ಕೆಲಸ ಮಾಡಿ ಅಲ್ಲಿ ಯಾವುದೇ ರೀತಿ ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡೋದನ್ನ ನಿಲ್ಲಿಸ್ತಾರೆ, ನಿಲ್ಲಿಸ್ಬೇಕು. ಇವ್ರ ಸ್ಟಾಫ್ನೆಲ್ಲ ಸಪೋರ್ಟ್ ತೊಗೊಂಡು ಮಾಡ್ತಾರೆ. ಸೊ ಇವ್ರ ಜೊತೆಗೆ ನಮ್ಮ ಜೊತೆಗೆ ನೀವು ಕೈ ಜೋಡಿಸಿದ್ರೆ ಅನುಕೂಲ ಆಗುತ್ತೆ. ಎಲ್ಲಿ ಮಾರಾಟ ಮಾಡ್ತಾರೆ ಹೇಳ್ರಿ, ನಾವು ಬಂದು ಪರ್ಸನಲಿ ಸೀಸ್ ಮಾಡ್ತೀವಿ.
ಹಬ್ಬ ದಿವಸ, ದೇವ್ರ ದಫನ್ ಆಗೋ ದಿವಸ ಮತ್ತು ಕತ್ತಲಾದ ದಿವಸ, ಇವು 2 ದಿವಸ ಮಾತ್ರ.
ರಾತ್ರಿ ಕಳ್ಳರು ಈ ಕಳ್ಳತನ ಅಡ್ಡಾಡೋದು.
ಬಾಂಧವರಿಗೂ ನನ್ನ ನಮಸ್ಕಾರ. ಈಗ ನಾವು ಬಂದೊಂದು ವರ್ಷ ಆಯ್ತು ಇಲ್ಲಿ. ಬಟ್ ದೇಶದ ಉದ್ದಗಲಕ್ಕೂ ನಾವು ತಿರುಗಾಡಿ ಬಂದಂಥ ನಂದು ಸರ್ವೀಸು ಎಕ್ಸ್ ಆರ್ಮಿ, ನಾನು ಮಾಜಿ ಸೈನಿಕ ನಾನು. ಬಟ್ ನಾನು ಬೆಳಗಾವಿ ಹಾಗೂ ಬಾಗಲಕೋಟೆಯಲ್ಲಿ ನಾನು ಪೂರ್ತಿ ಸರ್ವೀಸ್ ಅಲ್ಲೇ ರೀ. ಆಮೇಲೆ ನಾನು ಬಂದು ಫಸ್ಟ್ ಟೈಮ್ ಈ ಕಡೆ, ಈ ಹೈದ್ರಾಬಾದ್ ಕರ್ನಾಟಕ ಅಥವಾ ನೀವು ಮತ್ತು ಕಲ್ಯಾಣ ಕರ್ನಾಟಕ ಅಂತಿರಲ್ಲ, ಈ ಕಡೆ ಬಂದು ಫಸ್ಟ್ ಟೈಮ್. ಬಟ್ ನಾ ಬಂದಿಂದ ಏನಾದ್ರೂ ಡಿಫ್ರೆಂಟ್ ವಾತಾವರಣ ಆಗಿದೆ ಸರ್ ಅಂತಂದರೆ ನಾನು ಅದಕ್ಕೆ ಜವಾಬ್ದಾರಿ ಹೊತ್ಕೊಳ್ತೀನಿ. ನೀವು ಅದನ್ನ ನೀವು ಆತ್ಮಸಾಕ್ಷಿಯಾಗಿ ಮಾತಾಡಬೇಕಾಗತ್ತೆ. ಪ್ರತಿ ವರ್ಷ ನೀವು ಚೆನ್ನಾಗಿ, ಹೋದ ವರ್ಷ ನಾನು ನೋಡಿದೆ ಮೊಹರಂ ಹಬ್ಬ ಇಲ್ಲಿ ಅಂತ ಚೆನ್ನಾಗಿ ಮೊಹರಂ ಹಬ್ಬವನ್ನು ನನ್ನ ಭಾಗದಾಗ ಅಷ್ಟು ಇದು ಸಿಗಲ್ಲ. ನಿಜವಾಗ್ಲೂ ಹೇಳ್ತೀನಿ, ಅಲ್ಲಿ ಎಲ್ಲ ಜನಾಂಗ ಇದ್ದಾರೆ ಖರೆ, ಎಲ್ಲ ಧರ್ಮದವ್ರು ಇದ್ದಾರೆ. ನಾವು ಹೋಗ್ಬೇಕು ಅಂತ ಅನಿಸ್ತದ, ಬಟ್ ಮೈ ಮೇಲೆ ಯೂನಿಫಾರ್ಮ್ ಅದಾವ, ಕುಣಿಬೇಕು ಅನಿಸ್ತದ ನಮಗೂ. ಯಾಕೆ ನಾವು ಚಿಕ್ಕಂದಿರ್ತ ನಾವು ಡೋಲು ಹೊತ್ಕೊಂಡು ತಿರುಗಾಡಿದವರು, ನಾವು ಕೆಂಡದಾಗ ಆದವರು, ನಾವು ಎಲ್ಲ ಮಾಡಿದವರು. ಯಾಕಂದ್ರೆ ಅಲ್ಲಿ ಹೊರದ ನನ್ನ ಇರೋ ಕುಲ್ ಬಾಂಧವ್ರು ಅಂತಾರಲ್ಲ, ಅದನ್ನ ಡೋಲಿದ ಪರಂಪರೆ ಹೆಂಗೋ ಮಾಡ್ಕೊಂಬಂದ್ರೆ ಹಿರಿಯರು ಭಾಳ ಚೆನ್ನಾಗಿ ಆಚರಿಸ್ತಾರೆ. ಬಟ್ ಇದೇನು ಶರೀರ್ ಡಿಪಾರ್ಟ್ಮೆಂಟ್ ಹೇಳಿದ್ರೆ ನೀವು ಗದ್ದಲಾಗ್ತಾವು ಅಂತ ಸತ್ಯ ಅದು.
ಯಾಕಂದ್ರೆ ಒಂದೇ ತಂದೆ ಐದು ಮಂದಿ ಮಕ್ಕಳು ಒಂದೇ ರೀತಿ ಗುಣ ಇರಂಗಿಲ್ಲ ರೀ. ಬ್ಯಾರೆ ಬೇರೆ ಓಣ್ಯಾಗ ಬೇರೆ ಬೇರೆ ತಂದೆ ಮಕ್ಳು ಇರ್ತಾರೆ. ಈಗ ನಾವು ಅಂಗಡಿ ಬಂದ್ ಮಾಡಿ ಅವ್ನು ಮಾರೋಂಗ್ ಬೇಡ ಅಂತ ಹೇಳಿದ್ರು, ಅವ್ನು ವೈಯಕ್ತಿಕವಾಗಿ ಬಂದಿದ್ದು ಗೊತ್ತಿದ್ದು 10 ಪ್ಯಾಕೆಟ್ ತಂದು ಇಟ್ಕೊಂಡು ಏನು ಮಾಡ್ತಾನವ, 10 ಮಂದಿ ಗೆಳೆಯರ ಕರೆದು ಕೊಡ್ತಿರ್ತಾನವ. ಅವಾಗ ಏನಂತೀವಿ ನಾವು, ಇಲ್ಲಿ ಮಾರಾಟ ಮಾಡಕತ್ತಾರ ಅಂತ ಹೇಳ್ಬಿಡ್ತೀವಿ ತಕ್ಷಣ. ಅವನು ಹಿಡ್ಕೊಂಡಂತಂದ್ರನ ಅವಾಗ ಅವ ಮಾರೋದು ಪ್ರೂಫ್ ಇರಂಗಿಲ್ಲ. ಒಂದನೇದು ಅವಾಗ ಅಥರೈಸೇಷನ್ ಏನೈತ್ರಿ, ಅವಾಗ ಒಬ್ಬನಿಗೆ ಅಥರೈಸೇಷನ್ ಇರ್ತೈತಿ, ಅದು ಕಾನೂನು ಬಾಹಿರ ಆಕೈತೆ. ಅವನ ಮೇಲೆ ಘೋರ ಪ್ರಕರಣ ಹಾಕಿಬಿಟ್ಟು ಅಂದ್ರೆ ನಾವು ನಾಳೆ ಕೋರ್ಟ್ನಾಗ ನಾವು ಸಿಕ್ಕಿ ಒದ್ದಾಡ್ತೀವಿ ರೀ. ಹಿಂಗೆ ಕಾನೂನು ತೊಡಕಿರ್ತಾವ್ರಿ ಅದಕ್ಕೆ. ಸೊ ತಾವು ಸ್ವಲ್ಪ ತಿಳಿದವರಾಗಿ ನಮ್ಮಿಂದ ನಮ್ಮ ಇಲಾಖೆಯಿಂದ ವಿನಂತಿ ಏನಂತಂದ್ರೆ ಅರ್ಥ ಮಾಡ್ಕೊರೋದನ್ನ. ಆ್ಯಕ್ಚುಲಿ ಅಲ್ಲಿ ದೊಡ್ಡ ಪ್ರಮಾಣದಾಗ ಸೇಲ್ ಮಾಡ್ತಾ ಇದ್ದಾರೋ ಅಥವಾ ಕದ್ದ ಮುಚ್ಚಿ ಯಾರ ಕಿಸ್ದಾಗ ಇಟ್ಕೊಂಡು ನಾವು ದೋಸ್ತರಿಗೆ ಏನಾರು ಕೊಟ್ಟಿದ್ದಾನೋ, ಇಲ್ಲಿ ವೈಯಕ್ತಿಕ ಕುಡ್ದು ಜಿಗದಾಡೋ ನಾವು ಏನು ಮಾಡಕ್ಕೆ ಬರ್ತೈತೆ ಹೇಳ್ರಿ. ತನ್ನ ಒಂದು 4 ಪ್ಯಾಕೆಟ್ ಇಟ್ಕೊಂಡು ಕುಡ್ದು ಅಲ್ಲಿ ಮೋಜ್ ಮಸ್ತಿ ಮಾಡ್ತಿರ್ತಾನ, ಹಬ್ಬ ಆಚರಿಸ್ತಿರ್ತಾನೋ, ಅವಾಗ ಇಲಾಖೆ ಜವಾಬ್ದಾರಿ ಆಗತ್ತನ್ರಿ? ಇಲ್ಲ, ಆಗಲ್ರಿ. ಯಾಕೆ 4 ದಿನ ಮೊದಲು ತೊಗೊಂಡು ಇಟ್ಕೊಂಡಿರ್ತಾನವ. ಅದಕ್ಕಾಗಿ ನೀವು ಪರಿಸ್ಥಿತಿ ನೋಡ್ಕೊಡ್ರಿ. ನಾನು ನಿಮ್ಮ ಅದನ್ನು ನಾನೇ ಎಲ್ಲಿ ಬೇರೆ ದೇಶದಿಂದ ಬಂದವನಂತಲ್ಲ, ಹೌದಲ್ಲ? ಮತ್ತು ಹಿಂಗಾಗಿ ನೀವು ಏನು ಮಾಡ್ಬೇಕಂತಂದ್ರೆ ಅರ್ಥ ಮಾಡ್ಕೊಂಡು ನನಗೆ ಕಂಪ್ಲೇಂಟ್ ಕೊಡ್ರಿ, ನಾನು ಪ್ರಾಮಾಣಿಕತೆಯಿಂದ ಅದನ್ನು ನಿಭಾಯಿಸ್ತೀನಿ ರೀ. ಯಾಕಂದ್ರೆ ನಾವು ಜೀವನ ಪಣಕ್ಕಿಟ್ಟು ದೇಶ ಕಾದವ ನಾನು. ನಮ್ಮ ಜನರಿಗೆ ನಾ ದೋಖ ಮಾಡೋದಿಲ್ರಿ, ನಮ್ಮ ಹಳ್ಳಿಯವ್ರನ್ನ ದೋಖ ಮಾಡೋದಿಲ್ಲ. ಜನ ಕುಡ್ದು ಹಾಳಾಗ್ಲಿ, ಲಿವರ್ ಕೆಡ್ಲಿ, ಹೌದಲ್ರಿ. ಎಲ್ಲರೂ ನಾವು ತಾಯಿ ಮಕ್ಳು ಹಾಲ ಕುಡ್ದಾರಲ್ಲ, ಮನುಷ್ಯತ್ವ ನಮ್ಮಲ್ಲಿ ಎಲ್ಲರ ಐತಲ್ಲ. ಡಿಪಾರ್ಟ್ಮೆಂಟ್ ಇವ್ರದ ಲಿವರ್ ಕೆಡಿಸಿ ಸಾಯ್ಸಕ್ಕಂತ ಅರ್ಥ ಮಾಡ್ಕೊಳಕ್ ಹೋಗ್ಬೇಡ್ರಿ ದಯವಿಟ್ಟು. ಸರ್ಕಾರ ಏನಂತಂದ್ರೆ ಒಳ್ಳೆ ಕ್ವಾಲಿಟಿ ಮದ್ಯ ಜನರಿಗೆ ಸಿಗ್ಲಿ, ಅಲ್ಲಿ ಇಲ್ಲಿ ಬೇರೆ ಬೇರೆ ಥರ ರೀತಿಯಾದಂಥ ಈ ಮಾನ್ಯಕ್ಕೆ ಇದ್ರಾಗ ತಮಿಳ್ನಾಡಿನಾಗ ಆತು ದುರಂತ ಹಂಗೇನಾರು ಆಗಬಾರ್ದಪ್ಪ ಅನ್ನೋದಕ್ಕಾಗಿ ಅಂಗಡಿಗಳನ್ನಿಟ್ಟು ಕಾನೂನುಬದ್ಧವಾಗಿ ನಡೆಸ್ತಾ ಇದ್ದಾರೆ. ಅದರಿಂದ ಕಾನೂನು ಮಾಡಿ ಅಧಿಕಾರಿಗಳ ಸಿಬ್ಬಂದಿ ನೇಮಿಸ್ಯಾರ. ನನ್ನ ಕಡೆ ಇರೋದ್ರಿ 3 ಜನ ಸಿಬ್ಬಂದಿ ಇದ್ದಾರೆ, ನಿಮ್ಗೆ ಅರ್ಥ ಆಗಲಿ. ತಾಲೂಕು 3 ಅದಾವ್ರಿ ನಮ್ಮ ತುಂಬ ಎಟ್ ಎ ಟೈಮ್ ಜರುಗ್ತದ್ರಿ. ಇಲ್ಲಿ 3 ಜನ ಸಿಬ್ಬಂದಿ ರೀ, 3 ತಾಲೂಕು ರೀ. ಅದನ್ನು ಸ್ವಲ್ಪ ಸಮಸ್ಯೆ ಅರ್ಥ ತಾವು ಮಾಡ್ಕೊಡ್ರಿ ದಯವಿಟ್ಟು. ನಾವು 24x7 ಇರ್ತೀವಿ, ನನಗೆ ಎನಿ ಟೈಮ್ ಕಾಲ್ ಮಾಡಿ ನಾವು ಅಟೆಂಡ್ ಮಾಡ್ತೀವಿ. ಬಟ್ ನೀವು ಕೇಸ್ ಹಾಕಿಲ್ಲ, ದುಡ್ಡು ತಿಂದ್ರಿ ಅಂತ ಹಿಂಗೇನೋ ನಮ್ಗೆ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಗೆ ಎಲ್ಲೂ ಅಂತ ರೆಕಾರ್ಡ್ ಇಲ್ಲ ಇದುವರೆಗೂ. ದಯವಿಟ್ಟು ನೀವು ಯಾವ ಹಳ್ಳಿ ಹೋಗಿ ಸರ್ವೆ ಮಾಡಿದ್ರು ನಂದು ಆ ರೆಕಾರ್ಡ ಸಿಗಂಗಿಲ್ಲ ರೀ. ನಾ ಸಹಕಾರ ಮಾಡ್ತೀನಿ, ನಮ್ಮ ಸಾಹೇಬ್ರನ್ನ ಫೋರ್ಸ್ ಕೇಳ್ತೀನಿ ನನಗೆ. ಪ್ರಕಾಶ್ ಸಾಹೇಬ್ರು ನಂಗೆ ತುಂಬ ಸಹಕಾರ ಕೊಟ್ಟರು ಮೊನ್ನೆನ. ವಿಠಲ್, ನೀ ಎಲ್ಲೇ ಹೋಗಿ ರೆಡಿಗೆ ಏನೋ ಮಾಡ್ತೀನಿ, ನಿಮ್ಮ ಸಿಬ್ಬಂದಿ ಕೊರತೆ ಐತಲ್ಲ, ನಮಗೆ PI ಸಾಹೇಬ್ರು ಹೇಳ್ಬಿಟ್ರು, ನೀನು ಎನಿ ಟೈಮ್ ಕಾಲ್ ಮಾಡೋ ಮಾರ್ರೆ, ನಾನು ನಿನ್ನ ಸಿಬ್ಬಂದಿ ಕೊಡ್ತೀನಿ ಅಂತ ಹೇಳಿದ್ರು. ಭಾಳ ಫ್ರ್ಯಾಂಕ್ಲಿಯಾಗಿ ಹೇಳಿದ್ರು, ನನಗೆ ಖುಷಿ ಅನಿಸ್ತದು. ನನ್ನ ಮತ್ತೆ ಧೈರ್ಯ ಬತ್ತು ಡ್ಯೂಟಿ ಮಾಡೋಕೆ ಹೆಂಗಂತಂದ್ರೆ, ನಮ್ಮ 3 ಮಂದಿ ಸಿಬ್ಬಂದಿ ಇದ್ದಾವಲ್ಲ, ಆದರೂ ನಾನು ಹಿಂದೆ ಇನ್ನೂ 60 ಮಂದಿ ಸಿಬ್ಬಂದಿ ಇದಾರಲ್ಲ, ಧೈರ್ಯ ಬತ್ತು ನನಗೆ. ಇಷ್ಟೆಲ್ಲ ಸಹಕಾರ ಕೊಡ್ತಂದ್ರೆ ನಾನು ಮಾಡೇ ಮಾಡ್ತೇನೆ ರೀ. ತಮ್ದು ಏನಾರು ಇತ್ತಂದ್ರೂ ಸಹಿತ ಅವತ್ತು ದಿವಸ ನಾನು ಫೋನ್ ಯಾರು ಮಾಡಿದ್ರು ಸ್ವಲ್ಪ ಮಾನವೀಯತೆಯಿಂದ ಫೋನ್ ಮಾಡಿರಿ, ಸರಿಯಾಗಿತ್ತಂದ್ರೆ ಫೋನ್ ಮಾಡಿರಿ, ನಾನು ಅಟೆಂಡ್ ಮಾಡ್ತೀನಿ. ಇಬ್ಬರು ಜಗಳಾಡುವಾಗ ಸರಿ ಮಾಡಕತ್ತಾರ ಅಂತಂದ್ರೆ ಬ್ಯಾಡ್ರಿ. ಓಕೆ, ನಿಮ್ಮೆಲ್ಲರಿಗೂ ಧನ್ಯವಾದ. ನಾನು ಮಾತ್ರ ಅವಕಾಶ ಮಾಡಿಕೊಟ್ಟಂತ ನನ್ನ ಮಾತನಾಡ್ಸಿದ್ರೆ ನಿಮ್ಮೆಲ್ಲರಿಗೂ.
ನಗರ, ಮುರಾರಿ ಕ್ಯಾಂಪು, ಚಲವಾದಿವಾಡ, ಗುಂಡಮ್ ಕ್ಯಾಂಪು ಮತ್ತು ಲಕ್ಷ್ಮೀ ಕ್ಯಾಂಪು, ಈ ವ್ಯಾಪ್ತಿಯಲ್ಲಿ ಸುಮಾರು ಒಂದು 20 ಅಂಗಡಿ ಬರ್ತಾವೆ ಸರ್.
ಹಾಂ ಹಾಂ
ದಯವಿಟ್ಟು ಅಲ್ಲಿ ಕೂಲಿ ಮಾಡ್ತಿದ್ದ ಜನಗಳಲ್ಲಿ ಈ ಮೊಹರಂ ದಿವಸ ಅಲ್ಲೇನು ಕಳುವಿ ಮಾಡ್ತಾರಲ್ಲ, ಅದೇ ಬಂದ್ ಮಾಡಿಸಿದ್ರೆ ನೀವು ಹೇಳ್ತಿರಲ್ಲ ಭಾಳ ಚೆನ್ನಾಗತ್ತ, ಅದಕ್ಕೆ ವಿಜೃಂಭಣೆಯಿಂದ ಮೊಹರಂ ಮಾಡ್ತಾರೆ ಸರ್.
ಹಾಂ ಹಾಂ
ದಯವಿಟ್ಟು ಕೈ ಮುಗಿದು ಕೇಳಕತ್ತೀನಿ, ಯಾವುದೇ ಕಾರಣಕ್ಕೆ ಅಕ್ರಮವಾಗಿ ಈ ಮನೆಯಾಗ ಇಟ್ಟಿರ್ತಾರಲ್ಲ ಅದಕ್ಕೆ ದಯವಿಟ್ಟು ನಿಮ್ಮ ಇಲಾಖೆ ಗೊತ್ತಿದೆ ಅದು.
ಅವಶ್ಯ.
ನಾನು ನೇರವಾಗಿ ಆರೋಪ ಮಾಡ್ತೀನಿ, ಯಾರ್ಯಾರು ಮಾಡ್ತಾರ ಯಾರು ಬಿಡ್ತಾರ ಎಲ್ಲ ಲಿಸ್ಟ್ ನಿಮ್ಗೆ ಗೊತ್ತಿದೆ. ಆದ್ರೆ ನೀವು ಸುಮ್ಮನೆ ಯಾಕೆ ಬಿಡ್ತಾರೋ ಗೊತ್ತಿಲ್ಲ, ಮೇಲೆ ಒತ್ತಡ ಮಾಡ್ಕೊಂತೀರಿ ಅಷ್ಟೇ ಸರ್.
ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ ನೀವು, ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ.
ನಾನು ಒಪ್ಕೊಂತೀನಿ ದಯವಿಟ್ಟು ಸರ್, ಯಾಕಂದ್ರೆ ಸರ ಈ ಮಾತಾ ಎದಕ್ಕೆ ಬಹಳ ಮುರಾರಿ ಕ್ಯಾಂಪು, ಗುಂಡಮ್ ಕ್ಯಾಂಪು, ಲಕ್ಷ ಕ್ಯಾಂಪು ಸುಮಾರು 60 ಜನ ಯುವಕರು ಬಲಿಯಾಗ್ಯಾರ ಸರ್.
ಎರಡು ಪ್ಯಾಕೆಟು ಸರ್, ಒಂದು ನಿಮಿಷ. ಅಲ್ಲ
ಬರೋ 22 ವಯಸ್ಸಿನ ಒಳಗನೆ. ಕಾರಣ ನಂಬರ್ 2 ದಂಧೆ. ಅವ್ರು ಚಲೋ ಪಾರ್ಟಿ ಕೊಡಿದ್ರೆ ಬದುಕ್ತರು ಏನೋ ಗೊತ್ತಿಲ್ಲ.
ಬಂದ್ ಮಾಡೋಣ್ರಿ, ಅವಶ್ಯ ಓಕೆ.
ಇದು ದಯವಿಟ್ಟು ಸರ್ ಕೈ ಮುಗಿದು ಕೇಳಕತ್ತೀನಿ.
ಅಲ್ಲ ಸರ್, ಇನ್ನೊಂದೇನು ಗೊತ್ತಾ, ನಿಮ್ಮ ಸಮರ್ಥನೆ ಮಾಡ್ಕೊಳ್ಬೇಡಿ ದಯವಿಟ್ಟು. 2 ಪ್ಯಾಕೆಟು 10 ಪ್ಯಾಕೆಟ್ ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಅಂತ. ಯಾಕಂದರೆ ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರಲ್ಲ, ಇಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾವುದೇ ಆಗಿರಲಿ ಇಬ್ಬರು ಗಲಾಟೆ ಮಾಡ್ಕೊಂಬಂದ್ರೆ ಬೇರೆ ಬೇರೆಯವ್ರು ಜಗಳ ಮಾಡ್ಕೊಂಬಂದಿರ್ತಾರೆ, ಅಣ್ಣ ತಮ್ಮ ಜಗಳ ಮಾಡ್ಕೊಂಬಂದಿರ್ತಾರೆ. ಲೇ ಮಗನೇ, ಪ್ಲೀಸ್
ಅಬಕಾರಿ ಇಲಾಖೆ ಸರ್
ಟೈಮ್ ಅಂತ ಸರ್ 11 ಗಂಟೆ ಏನಾದರೂ ಅಂಗಡಿಯಲ್ಲಿ ತಗೊಂಬಂದು ಕುಡ್ದು ಅವ್ನು ಕುಣಿದ ತಕ್ಷಣ ಅವ್ನು ನಿಷೇಧತೆ ಮನೆಗೆ ಹೋಗ್ತಾನೆ, ಇಲ್ಲೋ ಅಲ್ಲೇ ತಿರುಗಾಡ್ತಾನೆ, ಇದಾಗ್ತದೆ. ಏನಾಗ್ತದೆ ಅಂದರೆ ಓಣಿಗಳಲ್ಲಿ, ಮನೆಗಳಾಗ ಮತ್ತು ಅಂಗಡಿಗಳಲ್ಲಿ ಕೆಲವು ಪಾನ್ ಶಾಪ್ಗಳು ಅಂತ ಇದಾವಲ್ಲ, ಅಂತಲ್ಲಿ ಇದ್ದಾವೆ. ಬಟ್ ನಾವೇನಾದರೂ ಇಂಥವ್ರೇ ಮಾಡಕತ್ತಾರಂತ ಇವ್ರಿಗೆ ಏನು ಹೇಳಿದ್ವಿ ಅಂದರೆ, ಇವ್ರ ಡಿಪಾರ್ಟ್ಮೆಂಟ್ನವರು ನಿಮ್ಮವ್ರು ಹಿಂಗೆ ಹೇಳ್ಯಾರ, ನಿಮ್ಮವ್ರು ಹಿಂಗೆ ಹೇಳ್ಯಾರ ಅಂತೇಳಿ ನಮ್ಮಲ್ಲೇ ಗಲಾಟೆ ಮಾಡಿಸೋ ಜವಾಬ್ದಾರಿ ಭಾಳಷ್ಟು ಆಗಿದ್ದಾವೆ. ಈಗ ಅದ್ರ ಜೊತೆಗೆ ಈ ಹಿಂದೆ 4 ಜನ 40 ವರ್ಷದೊಳಗೆ ಇರುವಂಥ ಯುವಕರು ಲಿವರ್ ಕ್ಯಾನ್ಸರ್ ಬಂದು ಅದು ಭಾಳಷ್ಟು 4 ಜನ ಸತ್ತಿದ್ದಾರೆ. ಅದ್ರ ಗಮನಕ್ಕೆ ಅವರೆಲ್ಲರಿಗಿದೆ. ಆಮೇಲೆ ಇನ್ನೊಂದು, ಅವರು ಯಾವ ಅಂಗಡಿಯಿಂದ ಮದ್ಯ ಒಯ್ತಾರೆ, ಅದ್ರ ಜೊತೆಗೆ ಅಂಗಡಿಯಿಂದ ಕೊಟ್ಟಿಲ್ಲ ಅಂದ್ರೂ ಕೂಡ ಬೇರೆ ಕಡೆ ತರ್ತಾರಂತಂದ್ರೆ ಅವರಿಗೆ ಮುಲಾಜಿಲ್ದಂಗೆ ಫಸ್ಟು ನೋಟಿಸ್ ಮಾಡಿಸ್ಬೇಕು ಒಂದು. ಅದ್ರ ಜೊತೆಗೆ ನಿಮ್ಮಲ್ಲೇ ಯಾರಾದರೂ ಸುಮ್ಮನೆ ಸೂಕ್ಷ್ಮ ಹೇಳ್ಯಾರಂದ್ರೆ ನಾವು ನಿಮ್ಮನ್ನ ಕಂಪ್ಲೇಂಟ್ ಮಾಡ್ತೀವಿ, FIR ಮಾಡ್ಕೊಂತೀವಿ ಅಂತ ಹೇಳಿ ಕಸಿ ಹೇಳಿದ್ರೆ ರೈಟ್ ಆಗ್ತದೆ. ಪುನಃ ಇವ್ರು ಹೇಳಿ ಬಂದಮೇಲೆ ತಮ್ಮ ಡಿಪಾರ್ಟ್ಮೆಂಟರ ಅದೇನಾಗಲ್ಲ ತಗೊಂಡು ನಾವು ನೋಡೋಣ ಅಂತ ಏನಾದರೂ ಹೇಳಿದ್ರೆ ಅಂದರೆ, ಅಲ್ಲೇನಾದರೂ ರಾತ್ರಿ 12 ಗಂಟೆ ಮೇಲ್ಪಟ್ಟು ಬಾಟ್ಲಿ ಸಿಕ್ಕವಂದರೆ ನಾವು ಅದನ್ನು ನಾಳೆ ಪ್ರೆಸ್ ಮೀಟ್ ಮಾಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಮತ್ತು ಪುನಃ ಈ ಏನು ಹದಗೆಡ್ಸೋದಕ್ಕೆ ಸಂಪೂರ್ಣವಾದ ಅಬಕಾರಿ ಇಲಾಖೆಯನ್ನೇ ಹೊಣೆಗಾರನಾಗಿ ಮಾಡ್ತೀವಿ. ಇದು ಮಾತ್ರ ಸತಸಿದ್ಧ ಎಲ್ಲರ ಸಮ್ಮುಖದಲ್ಲಿ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ.
ಈಗ ತಾನೇ ಬಂದಿರೋ ಅಬಕಾರಿ ಇಲಾಖೆ ಸಾಹೇಬ್ರಿಗೆ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರೇನು? ತಮ್ಮ ಹೆಸರು?
ನನ್ನ ಹೆಸರು ಶಿವಪ್ಪ ಅಂತೇಳಿ ಸರ್, ವಾರ್ಡ್ ನಂಬರ್ 31, ವಿರುಪಾಪುರ ತಾಂಡ. ಮಾನ್ಯ ಸಾಹೇಬರು ಕಚೇರಿ ಅಲ್ಲೇ ತೆಗೆದಿದ್ದಾರೆ ನಮ್ಮ ವಾರ್ಡ್ 31 ವಿರುಪಾಪುರ ತಾಂಡದಲ್ಲಿ. ಮೊಹರಂ ಹಬ್ಬದಲ್ಲಿ ಸುಮಾರು ಕಳೆದ 3 ವರ್ಷದಿಂದನೂ ಗಲಾಟೆಗಳು ಈ ಥರ ಆಗಿ ಈ ಸಾರಿ ಸಾಹೇಬ್ರೇನೋ ಅದನ್ನು ರದ್ದು ಮಾಡಿಸೋಣ ಅಂತ ಹೇಳಿದ್ದಾರೆ. ಒಳ್ಳೆಯ ವಿಷಯ. ವಿಶೇಷವಾಗಿ ಏನಪ್ಪ ಅಂದರೆ ಅಬಕಾರಿ ಇಲಾಖೆ ನಮ್ಮ ವಿರುಪಾಪುರ ತಾಂಡದಲ್ಲಿ ಇದ್ದರೂ ಸಹ ಆ ಅಕ್ಕಪಕ್ಕದಲ್ಲೇ ಅಬಕಾರಿ ಇಲಾಖೆ ಇರುವ ಅಕ್ಕಪಕ್ಕದಲ್ಲೇ ಸುಮಾರು ಒಂದು 20 ಅಂಗಡಿಯಲ್ಲಿ ಎಲ್ಲ ಮದ್ಯ ಸರಬರಾಜು ಆಗ್ತಾ ಇದೆ ಅಕ್ರಮವಾಗಿ. ಆಮೇಲೆ ಸುಮಾರು ಇಲ್ಲಿ ಗಂಗಾವತಿಯಲ್ಲಿ.
ಈಗ ಒಂದ್ ನಿಮಿಷ, ಈಗ ಹಬ್ಬದ ಬಗ್ಗೆ ಮಾತಾಡಂತದ್ದು, ಹಬ್ಬದ ಬಗ್ಗೆ ಅಷ್ಟೇ ಮಾತಾಡ್ರಿ.
ಹಾಂ ಸರ್, ಸರ್ ಹಬ್ಬದ ವಿಶೇಷ ಸರ್, ಹಬ್ಬದ ದಿನನೇ ಈಗ ನಾವೆಲ್ಲ ಮದ್ಯ ಬಂದ್ ಮಾಡಿದಾರಂತಾನೆ ಎಲ್ಲ ಹೇಳ್ತೀವಿ.
ಹಬ್ಬದ ಬಗ್ಗೆ ಅಷ್ಟೇ ಮಾತಾಡ್ರಿ.
ಆದರೆ ಇರುವಂಥ ಗಂಗಾವತಿಲಿ ಇರುವಂಥ ಎಲ್ಲ ಸ್ಲಮ್ಗಳಲ್ಲೂ ಏನು ಮಾರ್ತಾ ಇದ್ದಾರೆ ಅವ್ರ ಮನೆಯಲ್ಲಿ ಯಥೇಚ್ಛವಾಗಿ ಸ್ಟಾಕ್ ಇದೆ. ಈಗ ಆಲ್ರೆಡಿ ಹಬ್ಬಕ್ಕೆ ಬ್ಯಾನ್ ಆಗತ್ತಂದ್ರೆ ಇವರೆಲ್ಲ ಸ್ಟಾಕ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ನಾವು ಬಾರ್ ಬಂದ್ ಮಾಡ್ಬೋದು, ಆದರೆ ಸಣ್ಣ ಸಣ್ಣ ಮನೆಯಲ್ಲಿ ಮಾರೋರನ್ನ ಯಾರು ಬಂದ್ ಮಾಡ್ತಾ ಇಲ್ಲ. ಈ ಕಾರಣ ಇದೇ ಕಾರಣಕ್ಕೆ ಸರ್, ಹೋದ್ ಸಾರಿ ವಿರುಪಾಪುರ ತಾಂಡದಲ್ಲಿ ದೊಡ್ಡ ಜಗಳ ಆಯಿತು.
ಈಗ ಮಾನ್ಯ ಸಾಹೇಬರು ಅಲ್ಲೇ ಇಲಾಖೆಯ ಕಚೇರಿನೇ ಇದೆ. ಆ ಕಚೇರಿಯಿಂದ ಸುಮ್ಮನೆ ಮುಂದೆ ಹೋಗ್ಬೇಕಾದ್ರೆ ಒಂದು ಡಬ್ಬಿ ಅಂಗಡಿಯಲ್ಲಿ ಈಗಾದರೂ ನಾನು ತೋರಿಸ್ತೀನಿ, ಬೇಕಾದ್ರೆ ನಾವೆಲ್ಲರೂ ಹೋಗೋಣ್ರಿ, ಅಲ್ಲಿ ಮದ್ಯ ಮಾರ್ತಾರೆ. ಅಲ್ಲಿ ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ನಮ್ಮ ಸ್ಲಮ್ಗಳಲ್ಲಿ ಜನ ವಾಸ ಮಾಡೋರಲ್ಲಿ ಅಲ್ಲೇ ಮಾಡಿ ಜಯನಗರ, ಸತ್ಯನಾರಾಯಣಪೇಟೆ ಇಲ್ಲಿ ಎಲ್ಲಿ ಮಾರಲ್ಲ ಸರ್. ಈ SC ST OBC ಈ ಥರ ಏನು ಕಾಲೋನಿ ಇದಾವಲ್ಲ, ಇವೇ ಟಾರ್ಗೆಟ್ ಸರ್ ಈ ಸರಾಯಿ ಮಾರೋರಿಗೆ. ಹಾಗಾಗಿ ಮಾನ್ಯ ಸಾಹೇಬರು ಇದ್ರ ಬಗ್ಗೆ ಒಂದು ನಾಲ್ಕು ಮಾತಾಡಬೇಕು.